ನಮ್ಮನೇಲಿ ಈ ಥರ ಪಕ್ಷ ಮಾಡ್ತೀವಿ, ನಿಮ್ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಇದು ನಮ್ಮಕ್ಕ, ಇದು ನಮ್ಮಕ್ಕ. ನನ್ನ ಮಗ ಇಲ್ಲೆಲ್ಲ ಸ್ವಲ್ಪ ತಿಂಡಿ ತಿನಿಸುಗಳೆಲ್ಲ ತಗೊಳ್ತಾ ಇದ್ದಾನೆ. ಹೊಟ್ಟೆ ಹಸಿವು ಅಂತ ಇಲ್ಲಿ ಆಡ್ತಾ ಇದ್ದಾರೆ ಎಲ್ಲ. ಇದು ನಮ್ಮಮ್ಮ. ಇಲ್ಲಿ ಉಡ್ದಾರ ಕಟ್ಟು ನಮ್ಮ ಅಣ್ಣ, ನಮ್ಮ ಯಜಮಾನ್ರು.
ನಮ್ಮ ಕಡೆ ಹೆಂಗೆ ಅಂದರೆ, ಇವೆಲ್ಲ ಮಾಡಿ ಪೂಜೆ ಎಲ್ಲ ಆದಮೇಲೆ ಅವ್ರವ್ರದ್ದು ಪ್ರಸಾದ ಅಂತ ಅಂದ್ಬಿಟ್ಟು ಎತ್ಕೊಂಡು ತಿಂತಾ ಇರ್ತೀವಿ. ನಾನಿವಾಗ ಸೊರಕೆ ತಿಂತಾ ಇದ್ದೀನಿ. ನಮ್ಮನೇಲಿ ಸ್ವೀಟು ಖಾರ ಎರಡೂ ಮಾಡ್ತೀವಿ. ನಿಮ್ಮನೇಲಿ ಏನು ಮಾಡ್ತೀರಾ ಅಂತ ಕಮೆಂಟ್ ಮುಖಾಂತರ ಹೇಳಿ ನಮಗೆ.
ಕೊಡವ ಶಿವ.
ಅಮ್ಮ ಬರ್ಲಾ?
ಹಾಂ, ಒಂಚೂರು ಏನಾರು ತಿನ್ಕೋಗಪ್ಪ.
ತಿಂತಾ ಆಗಿಲ್ಲ.